ಏಯ್, ನೀನ್ ಬಾರ ಈ ಕಡೆ ಹೋಲಿ.
ಎರಡನೇ ಕಲ್ಲಲ್ಲಿ, ಎರಡನೇ ಕಲ್ಲು ಅಲ್ಲಿ ಮನಗ ನೋಡೋಣ ಸೈಡಲ್ಲಿ.
HARISHA, ಅದು ಇದು ಬರೆ ಬಿಡ್ತಾ ಇದೆ, ಮಂಕಾಗ್ಬಿಟ್ಟೈತೆ.
ಕಲ್ಲು ಎತ್ತಕಲ್ಲ ಸಾ.
ಎತ್ಬಿಡನ್ ಬಿಡು ಬೇಕಾದ್ರೆ ಜರ್ಗ್ಸನ.
ಕಾಣಲ್ವೇ?
ಇಲ್ಲ ಇರು HARISHA, ಇದನ್ನ ಸ್ವಲ್ಪ ಸೌಂಡ್ ಮಾಡ್ತೀನಿ ತಡೆ.
ಇರು, ಇರು, ಇರು. ಏಯ್, ಇದಲ್ಲ.
ಇರು ಇರು ಇರು, ಏನು ಮಾಡ್ಬೇಡ. ಈಗ ಅದ್ರ ಕಲ್ಲಲ್ಲಿತ್ತು, ಹಿಂಗ್ ಬಂದ್ಬಿಡ್ತು.
ಹಾ, ಅದೇ, ಹಾ, ಅದೇ ನೇರ್ದ ನೋಡು, ಅದೇ ನೇರ್ದ ನೋಡು.
ಅಲ್ಲೈತೆ ಅಲ್ಲಿ.
ಈಗ ಅದ್ ಜರ್ಸದ ಅದನ್ನ.
ಇದನ್ನ ಎತ್ತಿದ್ರೆ
ಇದು ಎತ್ತಂಗಿಲ್ಲ.
ಈಗ ಅದನ್ನೇ ತಳಿದ್ರೆ ಹಿಂಗೆ ಬರ್ತದಲ್ಲ.
ಇಲ್ಲೇ ಇರ್ತೀಯಲ್ವಾ?
ಅದೇ ಇದು ಎತ್ಕೋಬೇಕು. ಅದೆತ್ತಿದ್ರೆ ಹಾವು ಏಟಾಗೋಯ್ತದೆ.
ಕಲ್ಲು ಅಡಿ.
ಈಗ ಅಡ್ಡ ಉಳ್ಳೆ ಹಾಕೊಂಡು ಎತ್ತಿ.
ಕೂತ್ಕೊಂಡು ನೋಡ್ಕೊ ಹಂಗೆ ಅದನ್ನ.
ಬರ್ಲಿ ಇರ್ರಿ ಅವರು.
ಮೋರಿ ಬೀಳ್ತದೆ ಬಸ್ಸಿನೇ, ಒಂದ್ ಸ್ವಲ್ಪ ಹೇಳ್ಬೇಕು. ಹಾ, ಎತ್ತಗೆ.
ಜರ್ತದೆ ಈಗ.
ನೀನು ನೋಡ್ಕೊ, ಎಲ್ಲೋಯ್ತು ನೋಡ್ಕೊ.
ಏ, ಮೋರಿ ಬೀಳ್ತದೆ ಕಲ್ಲು.
ಇಲ್ಲ ಕಣ, ಇದೆ.
ಅಯ್ಯೋ, ಮರಿ ಬಿಡ್ತದೆ.
ಎಳಿ ಎಳಿ. ಇಲ್ಲ ಕಣ, ಎಳೀರಿ ಇತ್ಲಾಗಲ್ಲ ಹಂಗದೆ.
ಬಾ, ಈ ತಳ್ಳು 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 ಬಾ.
ತೆಗೀರಿ ತೆಗೀರಿ, ಉಳ್ಳೆ ತೆಗೀರಿ, ಕೊಡ್ಬೇಡ.
ಟಚ್ ಮಾಡ್ಬೇಡ, ಇರೋಣ.
ಅಲ್ಲದಂತೆ ಬಿಡು, ಆ ಕಲ್ಲಿಂದ ಆಚೆಗೆ.
ಅದೇ ಕಲ್ಲು ಇಳಿಸಿ, ಆ ಕಲ್ಲು ನೀರು
ಇಲ್ಲಿರೋದು ಯಾವ ನೋಡಿಲ್ಲಿ.
ಹಾವು ಇಲ್ಲ ಐತೆ, ತೆಗಿಯಪ್ಪ.
ಎಳಿಬೇಡ. ಆ ಫುಲ್ಲು ಅದನ್ನ ತಿರ್ಸ್ಬಿಡಿ.
ಇಲ್ಲ, ಇದು ಹೊಡಿಬೇಕು.
ನಾನು ಹೇಳೋದ್ ಮಾತು ಕೇಳ್ರಿ.
ಏ, ಮೋರಿ ಬಿದ್ದಿದ್ ಬಿಡು ಹಂಗಾದ್ರೆ, ಇದು ಹೊಡಿ ಹಂಗಾರೆ ಸರ್.
ಆ ಪೂರಾ ಕಲ್ತಿರ್ಸ್ರಿ ಹಂಗೆ.
ಹಿಂಗೆ ಇದು ಸ್ವಲ್ಪ ಹಿಡ್ಕೋತದೆ ಅಂತ.
ಅಲ್ಲಿ ಹೋಗ್ರಿ ನೀನು ಬೇಕಾದ್ರೆ ಹಂಗೆ. ಅಲ್ಮೇಲೆ ಬಿಗಿ ಸಿಗ್ತದೆ.
ಹೊಡೆಯೋಣ, ಏನೇನು
ಹೊಡೀರಿ ಹೊಡೀರಿ, ಹಿಂಗೆ ಹಿಂಗೆ ನನ್ನ ಕಡೆ ಬರಲಿ ಕಲ್ಲು.
ಬರ್ಲಿ, ಬರ್ಲಿ, ನಮ್ಮ ಕಡೆಗೆ ಬರ್ಲಿ.
ಎಳೀರಿ
ಅಡಿಕಾಕ ಅಡಿಕಾಕ, ಅಲ್ಲಿ ಅಡಿಕಾಕ ಅಡಿಕಾಕ. ಏಯ್, ಅಲ್ಲಿ ಅಡಿಕಾಕ ಮೂಲೆಯಲ್ಲಿ.
ಹೇಳು ಅಲ್ಲಿ
ನೋಡಿ ಹೆಂಗಿತ್ತ.
ಓಹೋ, ಸರಿಯಾಗಿ ದೊಡ್ಡದು.
ಹಂಗೆ.
ನೋಡ್ಕೊಳ್ಳಿ.
ಹೊಡಿಯ ಕಲ್ಲು ಅವಸಕ್ಕೆ ಎಗರ್ಸು.
ನಾನು ಬರ್ಲೆ.
ಹಾಕೋ ಅದ್ರ ಮೇಲೆ ಹೊಡಿಯ ಹೊಡಿಯ ಹಂಗೆ ಹೊಡಿಯ ಹೊಡೀರ. ಈ ತುದಿಗೆ ಹಾಕೋ, ನೀನೇನಿರು ತುದಿಗೆ ಹಾಕೋ.
ಇಲ್ಲ, ಅದು ಈಗ ಎಳ್ಕೊಳ್ಳೋಣ ಈಗ.
ಇಲ್ಲ, ಹೊಡೀರಿ ಇನ್ನು
ಇನ್ನೊಸಿ ಹೊಡೆಯೋಣ.
ಹೊಡೆದ್ಬಿಡಿ.
ಜಾಗ ಮಾಡೋ ಇಲಿಗೋಸ್ಕರ ಬರ್ತಾವ. ಹೇಳಿ ಹೇಳಿ.
ಅವರು ಕಾಣಿಸ್ತದೆ.
ತಳ್ಳು ಅಡಿಕೆ ಉಳ್ಳೇನ.
ಏಯ್ ಕೈ ಕೈ ಅವನ ಹೇಳ್ತಾ ಇರಲ್ಲ ಈಗ.
ಏ ಬಿಡೋ ನೀನು.
ನೀನ್ ಬಿಡ್ಲಾ?
ಹಾಕು.
ಅದ್ರ ಮೇಲೆ ಹಾಕು ಈಗ, ಅವಳ ಮೇಲೆ ಆರೆ ಹಾಕು, ಅವಳ ಮೇಲೆ. ಇಲ್ಲಿ ಯಾರೇ ಬಿಡ್ತು ಕಲ್ ಮೇಲೆ ಹೊಡಿದೆ.
ಇಲ್ಲ ಇಲ್ಲ ಕಣ, ಹೊಡಿ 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 ಹೊಡಿ.
ಅತ್ತ ನೋಡ್ಕೊಳ್ಳಿ, ಅಲ್ಲಿ ಹಿಂದೆ ನೋಡ್ಕೊಳ್ಳಿ.
ಅಲ್ಲಿ ಒಂದ್ ಎರಡು ಗಂಟೆ ಕೇಳ್ರಿ.
ಅದು ಅದಕ್ಕಾಗಿ ಇಲ್ಲಿ ತಗೊಳಕ್ ಕೊಡೋದು, ಅದು ಪರೆ ಬಿಡಕ್ಕೆ.
ಕಲ್ಲುಗಳೆಲ್ಲ ಅವಲ್ಲ.
ಏನಾಗಿದೆ?
ಏನಾಗಿಲ್ಲ, ಆಗಿಲ್ಲ, ಅದು ಪರೆ ಪರೆ ಬಿಡ್ತದೆ.
ಹೊರ ಬಿಡಕ್ಕೆ ಆ ಜಾಗಕ್ಕೆ ಹೋಗಿರೋದು ಅದು.
ಅಲ್ವಾ ಇದು?
ಬ್ರೌನ್ ಇದು.
ಮೊನ್ನೆ ಇದೇ ಉಂಡಲ್ಲ.
ಅದನ್ನ ನಲ್ಗ ಉಂಡದಂತ.
ಏ ಕಲ್ಲು HARISHA.
ಕಲ್ಲು ಸರಣ ಕಲ್ಲು.
ಹಾಂ ಹಾಂ.
ಈ ಕಡೆ ಬಂದ್ಬಿಡೋಣ ರೋಡ್ಗೆ.
ಸಖತ್ ದೂರ ಸುಮ್ಮನೆ. ಫೋಟೋ ತಗೊಳ್ಳಿ. ಬಿಡು ಬಿಡು ಬಿಡು. ಬಾಡಿ.
ನೋಡಿ, ಇದ್ರ ಪೊರೆ ಏನು ಸ್ಕಿನ್ ಏನೈತೆ, ಈಗ ನನ್ನ ಕೈಗೆ ಹೇಗೆ ಕಚ್ಕೋತೈತೆ ಅಂದರೆ ಆಯಿಲ್ ಅಂದರೆ ಗಮ್ ಥರ ನೋಡಿ. ಆಮೇಲೆ ಈ ಪೊರೆ ಬಿಡಬೇಕಾದ್ರೆ ನ್ಯಾಚುರಲ್ ಆಗೇ ಬಿಡಬೇಕು, ನಾವು ತೆಗಿಯೋದೆಲ್ಲ ಮಾಡೋಕೆ ಹೋಗ್ಬೇಡಿ. ಸಖತ್ big size Indian spectacle cobra ನಾಗರಹಾವು ಹೆಂಗಿದೆ ನೋಡಿ. ಎಲ್ಲಿಂದ ಬಂದು
ವಿಷದ ಕಂಠಗಳು ನೋಡಿ ಹಂಗವೆ.
ಓಕೆ ಸ್ನೇಹಿತರೆ, ಪ್ಯಾಕ್ ಮಾಡೋಣ ಆಯಿತಾ, ರೆಡಿ ಮಾಡೋದು.
ಟೈಗರ್ ಇದೆ ಅಪ್ಪು ಅಲ್ಲಿ
ಎಲ್ಲಿತ್ತು ಕಲ್ಸದಲ್ಲಿತ್ತೆ?
ಹಾಂ
ಅಬ್ಬು ಬಾರ, ಒಂದು ಫೋಟೋ ತಗೊಂತ.
ಇರು ಇರು ಹಾಕೊಂಡೆ
ಬಾರ, ಒಂದು ಫೋಟೋ ತಗೊಂತ.
ಏನ್ ಬೇಡ.
ಆಯ್ತು, ಹೋಗೋಣ ಹೋಗೋಣ.
ಅದಕ್ಕೆ ನೀಟಾಗಿ ಜಾಗ ಕಾಣಿಸ್ತಾ ಇಲ್ಲ ಅದು ಕಣ್ಣು.
ಕಣ್ಣೇನೋ ಕಾಣಿಸ್ತದೆ, ಪೊರೆ ಬಿಟ್ಬಿಟ್ಟು ಅವನು ಆಲೆ ಮಕ್ಕದ ಹತ್ರ.
ಮನೆ ಹಿಡಿತಾ ಅದಲ್ಲ.
ನಾವು ಯಾರು ಓಡಾಡ್ಲಿ ಅಂದ್ರೆ ಅದು ಆರಾಮಾಗಿ ಹೋಯ್ತದೆ, ಓಡಾಡ್ಬಿಡ್ದೆ ಅದು.
ಹೋಯ್ತದೆ ಹೋಯ್ತದ ಹೋಯ್ತದ. ವಾಪಸ್ ವಾಪಸ್ ಹಿಂದೆ ಬರಕ್ ಬರ್ತದೆ.
ಹ್ಞೂ.
ಜಾಗಕ್ಕೆ.
ಏನಪ್ಪ ಇಲ್ಲ, ಈಗ ಮುಗೀತು.
ಸ್ನೇಹಿತರೆ ನೋಡಿದ್ರಿ, ಇದು ಒಂದು ಮೋರಿ ಅಂದರೆ ಗ್ರಾನೈಟ್ ಕಲ್ಲು ಕೆಳಗಿದ್ದಂತಹ ಇದು ಪೊರೆ ಬಿಡೋ ಸಮಯ. ಇದು ಪೊರೆ ಕೂಡ ಬಿಡ್ತಾ ಇದೆ ಆ ಜಾಗದಲ್ಲಿ. ಮತ್ತು ಇಲ್ಲೇನೋ ಕೆಲಸ ಮಾಡಿಸ್ತಾ ಇದ್ರು ನಮ್ಮ ಸೂರ್ಯಣ್ಣವರು, ಮೋಸ್ಟ್ಲಿ ಅವಾಗ ಕಾಣಿಸ್ಕೊಂಡಿರೋದು.
ಇನ್ನು.
ಏನೂ ತೊಂದರೆ ಇಲ್ದಂಗೆ ಅದನ್ನು ಸಂರಕ್ಷಣೆ ಮಾಡಿ ಮತ್ತು ಪ್ಯಾಕ್ ಕೂಡ ಮಾಡಿದ್ದೀನಿ.
ಭಾಳ ಚೆನ್ನಾಗಿದ್ರೆ ಕಣಪ್ಪ.
ಚೆನ್ನಾಗಿಡಿದೆ, ಅದಕ್ಕೆ ಯಾವುದೇ ರೀತಿ ತೊಂದರೆ ಮಾಡದಂತೆ ಭಾಳ ಚೆನ್ನಾಗಿಡಿದೆ.
ಹೌದಣ್ಣ, ಹೌದು.
ಅದಕ್ಕೆ ಯಾವುದೇ ರೀತಿ ನೋವಾಗಲಿಲ್ಲ. ಇದೇ ಮೊದಲನೇದು ನೀನು ಆ ವಿಡಿಯೋದಲ್ಲಿ ನೋಡಿದ್ದೀನಿ, ನೀನು ನಾನು ಪ್ರತ್ಯಕ್ಷವಾಗಿ ನೋಡೋದು ಇದೇ ಫಸ್ಟ್.
ಹಾಂ, ಚೆನ್ನಾಗಿದೆ ಹಾವು. ಹಾವು ಹೆಂಗಿದೆ?
ಭರ್ಜರಿ ಆಗದೆ,
ಆಮೇಲೆ ಹಿಡ್ದಿದ್ದೆ ರೋಚಕ ಅದು ಕೈಯಲ್ಲಿ ಅದು ಗಾತ್ರ ಹಿಡ್ದಿರಲ್ಲ ಕೈಯಲ್ಲಿ, ಅದೇ ಬೇರೆ ರೋಚಕ.
ಭರ್ಜರಿ ಆಗಿದೆ. ಪಾಪ ನಮ್ಮ ಕೆಲಸಗಾರರು ಮಾಡ್ತಾ ಇದ್ರು, ಎಲ್ಲ ಗಾಬರಿ ಬಿದ್ಬಿಟ್ರು. ಹಾವು ನೋಡಿದ ತಕ್ಷಣ ಒಳ್ಳೆ ದಪ್ಪ ದೊಡ್ಡ ಹಾವು ಇತ್ತಲ್ಲ, ಎಲ್ಲ ಗಾಬರಿ ಬಿದ್ಬಿಟ್ರು. ಆ ತಕ್ಷಣ ನಮ್ಮ ಹರೀಶ ನಮಗೆ ಮೊದಲನೇದೇ ನಮ್ಮ ಹರೀಶ ಜ್ಞಾಪಕ ಬಂದ. ಅವ್ನ ವಿಡಿಯೋಗಳು ನೋಡ್ತಾ ಇರ್ತೀವಿ. ನಂತರ ಅವ್ನಿಗೆ ಫೋನ್ ಮಾಡಿ ಕರೆಸಿ, ಹಾವು ಪಾಪ ಯಾವುದೇ ರೀತಿ ಇಲ್ದಂಗೆ, ಯಾವುದೇ ರೀತಿ ತೊಂದರೆ ಆಗದಂತೆಗೆ ಭಾಳ ಸಂರಕ್ಷಣೆಯಿಂದ ಹಿಡ್ದಿದ್ದಾರೆ. ನಮಗೆಲ್ಲ ನಾವು ಒಂದು ಒಳ್ಳೆ ಕಡೆ ಬಿಟ್ಟು ಪಾಪ ಅದಕ್ಕೆ ಮರುಜೀವ ಕೊಡ್ಲಿ ಪಾಪ.
ಸರಿ,
ಅದಕ್ಕೆ ಈಗಾಗಲೇ ಪೊರೆ ಹಿಡಿತಾ ಇದೆ, ಅದಕ್ಕೆ ಹೊಸ ಜೀವನ ಸಿಕ್ತಂಗೆ ಅನ್ಕೋತೀನಿ.
ಹೌದು, ಸ್ಟಾರ್ಟ್ ಆಗ್ತೈತೆ ಅದು. ಪೊರೆ ಬಿಡ್ತಾ ಇದ್ರೆ ಒಳ್ಳೆ ಬೆಳವಣಿಗೆ ಚೆನ್ನಾಗೈತೆ ಹಾವು ಅದು.
ಹೌದೌದು,
ಏನೂ ತೊಂದರೆ ಇಲ್ಲ ಹಾವಿಗೆ.
ಏನು ತೊಂದರೆ ಆಗಲ್ಲ,
ಹಾಂ,
ಒಳ್ಳೇದಾಗ್ಲಪ್ಪ, ನಿಮ್ಮಿಂದ ಜನಕ್ಕೆ ಒಳ್ಳೇದಾಗ್ಲಿ.
ಯಾವ ಜೊತೆ ಮಾತಾಡಂಗಿದ್ರೆ ಒಂದು ಎರಡು ಮಾತಾಡ್ಬಿಡು ಯಾವ ಜೊತೆ.
Thanks ಅಣ್ಣ. ಓಕೆ ಸ್ನೇಹಿತರೆ, ಜಯ ಆಂಜನೇಯ.
ಮಾತಾಡೋದು.
ಅಣ್ಣ, ಅವನ ಜೊತೆ ನಮ್ಮ ಮಗು ಮಾತಾಡ್ತಾ ಇದೀವಾ?
ಸ್ನೇಹಿತರೆ, ನಮ್ಮ ವಿವೇಕಾನಂದ ನಗರ ಅಂದರೆ ನಮ್ಮ ಸೂರ್ಯಣ್ಣ, ದೊಡ್ಡಿ ಸೂರ್ಯಣ್ಣವರ ಮನೆಯ ಹತ್ತಿರ ರಕ್ಷಣೆ ಮಾಡಿದಂಥ ಕಲ್ಲಿನ ಮೋರಿನ ಕಲ್ಲಿನ ಕೆಳಗೆ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.